ನಾನು ಶಂಭುಲಿಂಗ ಅಂತೇಳಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಮಾತಾಡ್ತಿದ್ದೀನಿ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟವನ್ನು ಕಳೆದ 5 ವರ್ಷಗಳ ಹಿಂದೆ ಕರೋನಾ ಸಂದರ್ಭದಲ್ಲಿ ಹುಟ್ಟುಹಾಕಿದ್ದೆ. ಈ ಸಂಘನ ಒಕ್ಕೂಟವನ್ನು ಹುಟ್ಟುಹಾಕಲ ಕಾರಣ ಏನು ಅಂತಂದರೆ, ಕರೋನಾ ಸಂದರ್ಭದಲ್ಲಿ ಪತ್ರಿಕೆಗಳನ್ನು ಎಸೆನ್ಷಿಯಲ್ ಸರ್ವಿಸ್ ಅಂತ ಕರೆದ್ರು ಕೇಂದ್ರ ಸರ್ಕಾರ. ಆದರೆ ಪತ್ರಿಕಾ ವಿತರಕರನ್ನ ಯಾವುದೇ ರೀತಿ ಕಾಳಜಿ ತೋರಿಸಲಿಲ್ಲ, ಮತ್ತೆ ಮುನ್ನೆಲೆಗೂ ಕೂಡ ತರುವ ಪ್ರಯತ್ನ ಮಾಡಲಿಲ್ಲ. ಆ ಸಂದರ್ಭದಲ್ಲಿ ಯಾರೇ ಒಬ್ಬರು ಶಾಸಕರಾಗಲಿ ಸಂಸದರಾಗಲಿ ಬಂದು ವಿತರಕರ ಬಗ್ಗೆ ಮಾತಾಡಲಿಲ್ಲ. ಆ ನೋವಿನಿಂದ ಹುಟ್ಟಿಕೊಂಡಿದ್ದೇ ಈ ಒಂದು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ. ನಾವು ಸಂಘಟನೆ ಕಟ್ಟುವ ಮುಂಚೆ ಸಂಸ್ಥೆ ವಿರುದ್ಧ, ಅಂದರೆ ನಾವು ಕಮಿಷನ್ನು ಮತ್ತೆ ಮತ್ತೊಂದು ಬರೀ ಸಂಸ್ಥೆ ವಿರುದ್ಧ ಮಾತ್ರ ಮಾತಾಡ್ತಾ ಇದ್ವಿ. ಆದರೆ ತದನಂತರ ನಾವು ತಿಳ್ಕೊಂಡಿದ್ದೇನು ಅಂತಂದರೆ, ಇಲ್ಲಿ ಗುದ್ದಾಡಿ ಏನು ಪ್ರಯೋಜನ ಇಲ್ಲ, ನಾವು ಸರ್ಕಾರದ ಮನ ಮುಟ್ಟಬೇಕು ಅಂತ ಹೇಳಿ ನಾವು 5 ವರ್ಷಗಳಿಂದ ಈ ಸಂಘನ ಸ್ಥಾಪನೆ ಮಾಡಿ 5 ವರ್ಷಗಳಲ್ಲಿ ನಿರಂತರ ಪ್ರಯತ್ನದಿಂದ ಒಂದು ಸರ್ಕಾರದ ಅಪಘಾತ ವಿಮೆ ಯೋಜನೆಯನ್ನ ನಾವು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದೀವಿ. ಮೊದಲು ಇದ್ದಿದ್ದು 16ರಿಂದ 59 ವರ್ಷದ ವಯೋಮಿತಿ. ಈಗ ಸರ್ಕಾರ ಅದನ್ನ 70 ವರ್ಷದವರೆಗೂ ಹೆಚ್ಚಿಸಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ಅದೇ ರೀತಿ ಈ ಯೋಜನೆಯಲ್ಲಿ ಪತ್ರಿಕಾ ವಿತರಕರು ಆಕ್ಸಿಡೆಂಟಲ್ಲಿ ಏನಾದರೂ ಮೃತಪಟ್ಟಲ್ಲಿ ಅವರ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅಪಘಾತದಲ್ಲಿ ಇಂಜುರಿ ಏನಾದರೂ ಆದರೆ ಅವರಿಗೆ ಇಂಜುರಿಯ ತಕ್ಕನಂತೆ ಇದನ್ನು ಮಾಡ್ತಾರೆ. ಅದೇ ರೀತಿ ಅವ್ರಿಗೆ ಸರ್ಕಾರ ಘೋಷಣೆ ಮಾಡಿದೆ, 1 ಲಕ್ಷ ರೂಪಾಯಿ ಹೆಚ್ಚಿನದಾಗಿ ಅವ್ರಿಗೆ, ಅಂದರೆ ಗಂಭೀರ ಕಾಯಿಲೆಗಳನ್ನು ನೋಡಿಕೊಂಡು ಸರ್ಕಾರ ಯೋಜನೆ ಕೊಟ್ಟಿದೆ. ಹಾಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಿಸುವಲ್ಲಿ ನಮ್ಮ ಒಕ್ಕೂಟ ಯಶಸ್ವಿಯಾಗಿದೆ ಮೈಸೂರಿನ ಜವರಪ್ಪ ಅವರಿಗೆ. ಮತ್ತು ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಡಿಸುವಲ್ಲಿ ಯಶಸ್ವಿಯಾಗಿದೆ ಸರ್. ಹಾಗೆ ಈ ಮುಖಾಂತರ ನಾನು ಇಷ್ಟೆಲ್ಲ ಕರ್ನಾಟಕ ರಾಜ್ಯ ವಿತರಕರಿಗೋಸ್ಕರ ಹೋರಾಡಿ ಮಾಡಿ ನಾವು ಈ ಒಕ್ಕೂಟನ ಕಟ್ಟಿದ್ದೀವಿ. ಎಲ್ಲ ಜಿಲ್ಲೆಯ ವಿತರಕರು ಈ ಒಕ್ಕೂಟಕ್ಕೆ ಸೇರ್ಪಡೆಯಾಗಲು ನನ್ನ ನಂಬರ್ 9972534666, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಒಕ್ಕೂಟದ ಜೊತೆ ಸೇರ್ಪಡೆಯಾಗ್ಬೋದು. ತಮ್ಮ ಆರಕ್ಷಕ ಒಂದು ನ್ಯೂಸ್ ಚಾನಲ್ಗೆ ತುಂಬ ಹೃದಯ ಧನ್ಯವಾದಗಳು, ನಮ್ಮ ಸಂಘಟನೆ ಬಗ್ಗೆ ತಾವು ಸುದ್ದಿ ಮಾಡಿದ್ದಕ್ಕಾಗಿ. ನಮಸ್ಕಾರ ಸರ್.